ಎಂಬತ್ನಾಲ್ಕನೇ ಕೀರ್ತನೆ ಹತ್ತನೇ ವಚನ. ನಿನ್ನ ಆಲಯದ ಅಂಗಳಗಳಲ್ಲಿ ಕಳೆದ ಒಂದು ದಿನವು ಬೇರೆ ಸಹಸ್ರ ದಿನಗಳಿಗಿಂತ ಉತ್ತಮವಾಗಿದೆ ಎಂಬುದಾಗಿ. ನಮ್ಮ ಆತ್ಮಿಕ ಜೀವಿತದಲ್ಲಿ ದೇವರ ಆಲಯಕ್ಕೆ ಮೊದಲನೇ ಸ್ಥಾನವನ್ನು ಕೊಡಬೇಕು. ಎಷ್ಟೇ ಕೆಲಸವಿದ್ದರೂ, ಎಷ್ಟೇ ತೊಂದರೆಗಳಿದ್ದರೂ, ಏನೇ ಆದರೂ ನಮ್ಮ ಜೀವಿತಗಳಲ್ಲಿ ಕರ್ತನಿಗೆ ಮೊದಲನೇ ಸ್ಥಾನವನ್ನು ಕೊಟ್ಟು ಘನಪಡಿಸಬೇಕು. ಕೇವಲ ದೇವರ ಆಲಯದ ಅಂಗಳಗಳಲ್ಲಿ ಕಳೆದ ಒಂದು ದಿನವೇ ಸಹಸ್ರ ದಿನಗಳಿಗಿಂತ ಉತ್ತಮವಾದರೆ, ದೇವರ ಆಲಯದ ಒಳಗೆ ಹೋಗಿ ಆರಾಧಿಸುವಾಗ ಇನ್ನೆಷ್ಟು ಅತ್ಯುತ್ತಮವಲ್ಲವೇ ಪ್ರಿಯರೇ? ಇಂತಹ ಸೌಭಾಗ್ಯವನ್ನು ನೀನು ಹೊಂದಿರುವೆಯೋ ಅಥವಾ ಕಳೆದುಕೊಂಡಿರುವೆಯೋ, ಕರ್ತನಿಗೆ ಪೂರ್ತಿಯಾಗಿ ದೂರವಿರುವೆಯೋ, ಒಂದು ಸಾರಿ ನೀನು ಆಲೋಚಿಸಿ ನೋಡು. ಧರ್ಮೋಪದೇಶ ಕಾಂಡ ಐದು ಹದಿಮೂರರಲ್ಲಿ ಬರೆಯಲ್ಪಟ್ಟಂತೆ, ಆರು ದಿನಗಳಲ್ಲಿ ನೀನು ದುಡಿದು ನಿನ್ನ ಕೆಲಸವನ್ನೆಲ್ಲ ಮಾಡಬೇಕು, ಕಷ್ಟಪಟ್ಟು ಕೆಲಸ ಮಾಡಬೇಕು, ಸೋಮಾರಿಯಾಗಿರಬಾರದು. ಏಳನೆಯ ದಿನವು ನಿನ್ನ ದೇವರಾದ ಯೆಹೋವನಿಗೆ ಮೀಸಲಾದ ವಿಶ್ರಾಂತಿ ದಿನವಾಗಿದೆ. ಆದ್ದರಿಂದ ಆತನ ಆಜ್ಞೆಗೆ ಒಳಗಾಗಿ ಜೀವಿಸಲು ನಿಮ್ಮನ್ನು ನೀವು ಸಮರ್ಪಿಸಿಕೊಳ್ಳುವುದಾದರೆ ಖಂಡಿತ ದೇವರು ಆಶೀರ್ವದಿಸುವರು ಪ್ರಿಯರೇ. ಪ್ರತಿಯೊಬ್ಬರೂ ಕೂಡ ಪ್ರತಿ ಭಾನುವಾರದಂದು ದೇವರ ಆಲಯದಲ್ಲಿ ಸೇರಿ ಆತ್ಮದಿಂದ ಸತ್ಯದಿಂದ ಕರ್ತನನ್ನು ಹಾಡಿ ಕೊಂಡಾಡಿ ಆರಾಧಿಸಿ ಪರಲೋಕ ಸಂಬಂಧವಾದ ಆಶೀರ್ವಾದಗಳಿಗೆ ಬಾಧ್ಯರನ್ನಾಗಿ ಮಾಡಲಿ. ಆಮೇನ್, ಆಮೇನ್.